ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಕನಕದಾಸರು ಬರೆದಿರುವಂತಹ ತಲ್ಲಣಿಸಿದರು ಕಂಡೆ ತಾಳು ಮನವೇ ಈ ಪದ್ಯವನ್ನ ಗಮಕರಾಗದಲ್ಲಿ ವಾಚಿಸ್ತೀನಿ, ಆಮೇಲೆ ಇದರ ಅರ್ಥನ ಹೇಳ್ತೀನಿ. ಪ್ರಿಯ ಓದುಗರೇ, ಸಹೃದಯ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಅದಕ್ಕೆ ನಮ್ಮನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಪದ್ಯನ ಸ್ಟಾರ್ಟ್ ಮಾಡ್ತೀನಿ. ತಲ್ಲಣಿಸದಿರು ಕಂಡೆ ತಾಳು ಮನವೇ. ಮೊದಲು ಕೃತಿಕಾರರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕೀರ್ತನೆ ಕೀರ್ತನೆಕಾರ ಕನಕದಾಸರು ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಆರುನೂರ ಏಳು. ಕನಕದಾಸರು ಪ್ರಮುಖ ಕೀರ್ತನಾಕಾರರಲ್ಲಿ ಒಬ್ಬರು. ಪುರಂದರದಾಸರ ಸಮಕಾಲೀನರು. ಹಾವೇರಿ ಜಿಲ್ಲೆಯ ಬಾಡ ಇವರ ಜನ್ಮಸ್ಥಳ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ತಿಮ್ಮಪ್ಪ ನಾಯಕನಾಗಿದ್ದ ಇವರು ಕನಕದಾಸರಾದದ್ದು ಐತಿಹ್ಯ ಅಂದ್ರೆ ಇತಿಹಾಸ ಅಂತ. ಅವ್ರಿಗೆ ಏಳು ಕೊಬ್ಬರಿಕೆ ಒಂದು ಸಿಕ್ತಿ ಸಿಕ್ಕಿತ್ತಂತೆ ಭೂಮಿನಾಗಿ ಬೇಕಾದ್ರೆ ಅದನ್ನ ಬಡ ಬಗ್ಗರಿಗೆಲ್ಲ ದಾನ ಮಾಡಿದ್ರಂತೆ. ಅದರಿಂದಲೇ ಅವ್ರಿಗೆ ಕನಕ ಕನಕ ನಾಯಕ ಅಂತ ಹೆಸರು ಬರ್ತು ಅಂತ ಒಂದು ಇತಿಹಾಸದಲ್ಲಿ ದಾಖಲೆ ಇದೆ. ಕಾಗಿನೆಲೆಯಾದಿಕೇಶವ ಇವರ ಆರಾಧ್ಯ ದೈವ. ವಿಜಯನಗರದ ಪಾಳೆಗಾರರಾಗಿದ್ದು ಯುದ್ಧದಲ್ಲಿ ಹಿಂಸೆಯನ್ನು ಕಂಡು ವೈರಾಗ್ಯದಿಂದ ಅಧಿಕಾರವನ್ನು ತ್ಯಜಿಸಿದರು. ಕೀರ್ತನೆ, ಉಗಾಭಾಗ, ಸುಳಾದಿಗಳನ್ನ ರಚಿಸಿದ್ದಾರೆ. ಕನಕದಾಸರ ಕೃತಿಗಳೆಂದರೆ ಮೋಹನ ತರಂಗಿಣಿ, ಅರಿಭಕ್ತಸಾರ, ನಳಚರಿತೆ, ರಾಮಧಾನ್ಯಚರಿತೆ ಎಂಬ ಕಾವ್ಯಗಳನ್ನು ರಚಿಸಿದ್ದಾರೆ. ಕಾಗಿನೆಲೆಯಾದಿಕೇಶವ ಇವರ ಅಂಕಿತ. ನೋಡಿ, ಪದ್ಯದ ಹಾಡಿನ ಒಂದು ಶೀರ್ಷಿಕೆ ಹಾಗೂ ಆಶಯ ಏನಪ್ಪಾ ಅಂದ್ರೆ, ಲೋಕದ ಜಂಜಡಗಳಿಗೆ ಮನುಷ್ಯ ತಲ್ಲಣಿಸಬಾರದು, ತಲ್ಲಣಿಸಲು ತಳಮಳಗೊಳ್ಳಬಾರದು ಅಂತ. ಎಲ್ಲಾ ಜೀವಿಗಳನ್ನು ದೈವಶಕ್ತಿಯು ತಾಯಿಯ ರೀತಿಯಲ್ಲಿ ರಕ್ಷಿಸುತ್ತದೆ ಎಂಬುದನ್ನು ಹಲವು ಉದಾಹರಣೆಗಳ ಮೂಲಕ ಈ ಕೀರ್ತನೆ ಪ್ರಸ್ತುತಪಡಿಸುತ್ತದೆ. ಸಮಸ್ಯೆಗಳು ಸಹಜ, ಯಾವುದಕ್ಕೂ ಆತಂಕ ಪಡುವ ಅಗತ್ಯವಿಲ್ಲ. ಪ್ರತಿ ಸಮಸ್ಯೆಗೂ ಉತ್ತರ ಇದ್ದೇ ಇರುತ್ತದೆ. ಸಂಕೀರ್ಣ ಬದುಕಿನಲ್ಲಿ ತಾಳ್ಮೆ ತುಂಬಾ ಮುಖ್ಯ. ಪ್ರತಿ ಕ್ಷಣದ ಸಂತಸವನ್ನು ಅನುಭವಿಸಬೇಕು. ಜಗತ್ತಿನ ಚರಾಚರಗಳ ಬದುಕು ಇದಕ್ಕೆ ಹೊರತಲ್ಲ ಅನ್ನೋದು ಇದರ ಉದ್ದೇಶ ಆಗಿದೆ. ಬನ್ನಿ, ಪದ್ಯನ ಸ್ಟಾರ್ಟ್ ಮಾಡ್ತೀನಿ, ಮೊದಲು ವಾಚಿಸ್ತೀನಿ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ.
ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ? ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ? ಪುಟ್ಟಿಸಿದ ಸ್ವಾಮಿ ತಾವಣೆಗಾರನಾಗಿರಲು, ಪುಟ್ಟಿಸಿದ ಸ್ವಾಮಿ ತಾವಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ, ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ. ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ, ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ, ಪಡೆದ ಜನನಿಯ ಸರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು ಇದಕ್ಕೆ ಸಂಶಯವಿಲ್ಲ, ಬಿಡದೆ ರಕ್ಷಿಪನು ಇದಕ್ಕೆ ಸಂಶಯವಿಲ್ಲ. ನವಿಲಿಗೆ ಚಿತ್ರ ಬರೆದವರು ಯಾರೋ? ನವಿಲಿಗೆ ಚಿತ್ರ ಬರೆದವರು ಯಾರೋ? ಪವಳದ ಲತೆಗೆ ಕೆಂಪಿಟ್ಟವರು ಯಾರೋ? ಪವಳದ ಲತೆಗೆ ಕೆಂಪಿಟ್ಟವರು ಯಾರೋ? ಸವಿ ಮಾತಿನ ಅರಗಿಳಿಗೆ ಹಸುರು ಬರೆದವರು ಯಾರೋ? ಸವಿ ಮಾತಿನ ಅರಗಿಳಿಗೆ ಹಸಿರು ಬರೆದವರು ಯಾರೋ? ಅವನೇ ಸಲಹುವನು ಇದಕ್ಕೆ ಸಂಶಯವಿಲ್ಲ, ಅವನೇ ಸಲಹುವನು ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗಾಹಾರ ತಂದೀವರಾರೋ? ಅಲ್ಲಲ್ಲಿಗಾಹಾರ ತಂದೀವರಾರೋ? ಬಲ್ಲಿದನು ಕಾಗಿನೆಲೆಯಾದಿಕೇಶವರಾಯ, ಬಲ್ಲಿದನು ಕಾಗಿನೆಲೆಯಾದಿಕೇಶವರಾಯ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ.
ಈ ರೀತಿ ವಾಚಿಸ್ತೀನಿ, ಇದರ ಅರ್ಥನ ತಿಳ್ಕೊಳ್ಳೋಣ. ಕನಕದಾಸರು ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ತಲ್ಲಣಿಸದಿರು ಕಂಡೆ ತಾಳು ತಾಳು ಮನವೇ, ತಾಳು ಮನವೇ ಅಂದ್ರೆ ತಲ್ಲಣ ಅಂದ್ರೆ ತಲ್ಲಣ ಅಂದ್ರೆ ತಳಮಳ, ಮನಸ್ಸಿನ ದುಗುಡತನವನ್ನ ಕಂಡ್ಯ ಕಂಡಿದೆಯಲ್ವಾ, ತಾಳು ಮನವೇ ತಾಳು ಮನಸ್ಸೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ ಅಂತ ಕನಕದಾಸರು ಹೇಳ್ತಾರೆ. ಕನಕದಾಸರು ತಮ್ಮ ಕೀರ್ತನೆಯ ಆರಂಭದಲ್ಲೇ ನೊಂದ ಮನಸ್ಸಿಗೆ ಸಮಾಧಾನದ ನುಡಿಗಳನ್ನಾಡಿದ್ದಾರೆ, ಮಾತುಗಳನ್ನಾಡಿದ್ದಾರೆ. ಕಷ್ಟಗಳಿಗೆ ಎದುರು ಅಗತ್ಯವಿಲ್ಲವೆಂದು ಮನಸ್ಸಿನ ಸಾಂತ್ವನ ನುಡಿ ನುಡಿದ ಕವಿಯು ದೇವರು ಎಲ್ಲರನ್ನೂ ಕಾಪಾಡುತ್ತಾನೆ, ತಲ್ಲಣಿಸದಿರು ಕಂಡೆ ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಇಲ್ಲ ಅಂತ ಒಂದು ಮಾತನ್ನ ಹೇಳ್ತಾರೆ ನೋಡಿ ಅಲ್ವಾ. ಸಂಶಯನೇ ಸಂದೇಹನೇ ಬೇಡ ಅಂತ ಹೇಳ್ತಾರೆ. ಇಲ್ಲಿ ಯಾವ ಅನುಮಾನವೂ ಬೇಡ. ಪೊರೆಯುವಂದ್ರೆ ಕಾಪಾಡುವ ದೇವನಿರುವಾಗ ತಲ್ಲಣವೇಕೆ ತಳಮಳವೇಕೆ ಎಂದು ಪ್ರಶ್ನಿಸಿ ದೇವರು ಇರುವುದೇ ನಮ್ಮೆಲ್ಲರನ್ನು ಸಲಹಲು, ಒಂದು ಸಲಹಲು ಕಾಪಾಡಲು ಎಂಬ ಭರವಸೆಯೊಂದಿಗೆ ನೊಂದ ಮನಸ್ಸಿಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಈಗ ಮುಂದಿನ ಪದ್ಯ ನೋಡೋಣ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನೋಡಿ ಹೆಂಗ್ ಹೇಳಿದ್ದಾರೆ ಕನಕದಾಸರು. ದೇವರು ಎಲ್ಲರನ್ನೂ ಸಲಹುತ್ತಾನೆ ಎಂದು ಕನಕದಾಸರು ಹಲವು ಉದಾಹರಣೆಗಳ ಮೂಲಕ ಈ ಕೀರ್ತನೆಯಲ್ಲಿ ಒದಗಿಸಿದ್ದಾರೆ. ನೋಡಿ ಇಲ್ಲಿ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಬೆಟ್ಟದ ತುದಿಯಲ್ಲಿ ಒಂದು ಹೈಟ್ ಅಲ್ಲಿ ಒಂದು ಹುಟ್ಟಿ ಬೆಳೆದಿರುವಂತಹ ಮರ, ಅದಕ್ಕೆ ಮನುಷ್ಯನ್ಯಾರೋ ಮನುಷ್ಯರು ಯಾರಾದ್ರೂ ಸಹ ಕಟ್ಟೆಯನ್ನು ಕಟ್ಟಿ ನೀರು ಎರೆದು ಬೆಳೆಸುವುದಿಲ್ಲ, ರಕ್ಷಿಸುವುದಿಲ್ಲ. ದೇವರೇ ಅದನ್ನು ಸಲಹಿ ಎಮ್ಮರವಾಗಿ ಬೆಳೆಸುತ್ತಾನೆ. ಅಂತೆಯೇ ನಮ್ಮೆಲ್ಲರ ನೋಡಿ, ಅಂತೆಯೇ ಪುಟ್ಟಿಸಿದ ಪಕಾರ ಅಕಾರ ಮಾಡ್ಕೋಬೇಕು. ಪುಟ್ಟಿಸಿದ ಅಂದ್ರೆ ಹುಟ್ಟಿಸಿದ, ಪುಟ್ಟಿಸಿದ ಸ್ವಾಮಿ ತ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ ಅಂತ ಹೇಳ್ತಾರೆ ನೋಡಿ. ಅಂತೆಯೇ ನಮ್ಮೆಲ್ಲರ ಹುಟ್ಟಿಗೆ ಜನನಕ್ಕೆ ಕಾರಣನಾದ ದೇವರು ಹೊಣೆಗಾರನಾಗಿದ್ದಾನೆ, ಜವಾಬ್ದಾರನಾಗಿದ್ದಾನೆ, ಇದಕ್ಕೆ ಯಾವ ಸಂಶಯ ಬೇಡ ಎಂಬುದಾಗಿ ಕನಕದಾಸರು ಈ ಮೇಲಿನ ಪದ್ಯ ಭಾಗದಲ್ಲಿ ವಿವರಿಸಿದ್ದಾರೆ.
ಮುಂದಿನ ಪದ್ಯ ನೋಡೋಣ. ಇದು ಅರ್ಥವಾಗಿದೆ ಅಂತ ಭಾವಿಸ್ಕೊಂತೀನಿ. ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು? ಕಾಡಿನಲ್ಲಿ ನಾನಾ ಬಗೆಯ ಪ್ರಾಣಿಗಳಿರ್ತವೆ, ಪಕ್ಷಿಗಳಿರ್ತವೆ. ಅವುಗಳ ಆಹಾರ ಕ್ರಮವೇ ಬೇರೆ ಬೇರೆ ಆಗಿರ್ತದೆ. ಅಂತೆಯೇ ಬಗೆ ಬಗೆಯ ಪಕ್ಷಿ ಸಂಕುಲಗಳು ಸಹ ವಾಸಿಸ್ತವೆ. ಅವುಗಳಿಗೆ ಬೇಕಾದ ಆಹಾರವನ್ನು ಒತ್ತು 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 ಒತ್ತಿಗೆ ಕಾಲ ಕಾಲಕ್ಕೆ, ಟೈಮ್ ಟು ಟೈಮ್ ಅಂತೀವಲ್ಲ ಅದು ನೀಡಿ ಅವುಗಳನ್ನು ಪೊರೆಯುವವನು ದೇವನಲ್ಲವೇ, ಕಾಪಾಡುವವನು ದೇವನಲ್ಲವೇ? ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರ ಇತ್ತವರು ಯಾರು? ಆ ದೇವರಲ್ವಾ? ಹಾಗೆಯೇ ಪಡೆದ ಜನನಿ ತೆರೆದಿ ಸ್ವಾಮಿ ಒಣಗೀಡನಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಹಾಗೆಯೇ ಹೆತ್ತ ತಾಯಿ ತನ್ನ ಮಗನನ್ನು ಸಾಕಿ ಬೆಳೆಸಿ ಕಾಪಾಡಲು ಹೊಣೆಗಾರಳು, ಅಂದ್ರೆ ಜವಾಬ್ದಾರಳು. ಅಂತೆಯೇ ದೇವರು ಕೂಡ ಹೆತ್ತ ತಾಯಿಯ ರೀತಿಯಲ್ಲಿ ನಮ್ಮೆಲ್ಲರನ್ನು ಕೈ ಬಿಡದೆ ಕಾಪಾಡಿ ಕಷ್ಟಗಳಿಂದ ಪಾರು ಮಾಡುತ್ತಾನೆ. ಇದರಲ್ಲಿ ಯಾವ ಅನುಮಾನವೂ ಬೇಡವೆಂದು ಕನಕದಾಸರು ಈ ಮೇಲಿನ ಪದ್ಯದಲ್ಲಿ ಹೇಳಿದ್ದಾರೆ. ಮುಂದಿನ ಪದ್ಯ ನೋಡೋಣ. ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದ ಲತೆಗೆ ಕೆಂಪಿಟ್ಟವರು ಯಾರು ಅಂತ ಹೇಳ್ತಾರೆ ಕನಕದಾಸರು. ದೇವರ ಕೃಪೆಯನ್ನ ಇಷ್ಟೆಲ್ಲ ಉದಾಹರಣೆಗಳ ಮೂಲಕ ಈ ಪದ್ಯ ಭಾಗದಲ್ಲಿ ವಿವರಿಸ್ತಾ ಇದ್ದಾರೆ. ನವಿಲು, ನವಿಲಿನ ಗರಿಗಳ ಸೌಂದರ್ಯಕ್ಕೆ ಮನಸೋಲ್ದವರು ಯಾರು? ನವಿಲಿನ ನೃತ್ಯ ನಾಟ್ಯ ತುಂಬಾ ಸೊಗಸಾಗಿರುತ್ತಲ್ವ, ನಾವು ಮನಸೋಲ್ತೀವಲ್ವ. ಅತ್ಯಂತ ಸುಂದರವಾದ ಆ ನವಿಲಿಗೆ ಗರಿಗೆ ರಂಗನ್ನು ಅಂದ್ರೆ ಬಣ್ಣವನ್ನು ತುಂಬಿದವನು ದೇವನಲ್ಲವೇ? ಯಾರು? ನವಿಲಿಗೆ ಚಿತ್ರ ಬರೆದವರು. ನವಿಲಿನ ಒಂದು ಗರಿಗಳಿಗೆ ಚಿತ್ರವನ್ನ ವಿಧ ವಿಧವಾದ ರಂಗು ರಂಗಿನ ಬಣ್ಣದಿಂದ ಚಿತ್ರವನ್ನು ಬರೆದವರು ಯಾರು? ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಹಾಗೆಯೇ ನೋಡಿ, ಅದರಂತೆ ಅವಳಕ್ಕಿ, ಪವಳ ಅಂದ್ರೆ ಪ ಅಂದ್ರೆ ಹಾ ಪವಳ ಅಂದ್ರೆ ಅವಳ, ಹವಳಕ್ಕೆ ಕೆಂಪು ಬಣ್ಣವನ್ನು ಕೊಟ್ಟವನು ಯಾರು? ದೇವರಲ್ಲವೇ? ದೇವನಲ್ಲವೇ? ಹಾಗೆಯೇ ಸವಿ ಮಾತಿನ ಅರಗಿಳಿಗೆ ಹಸಿರು ಬರೆದವರು ಯಾರು? ಸವಿ ಮಾತುಗಳನ್ನಾಡುವ ಅರಗಿಳಿಗೆ ಹಸಿರು ಬಣ್ಣವನ್ನು ತುಂಬಿದವರು ಯಾರು? ಆ ದೇವರಲ್ವಾ? ಅವನೇ ಸಲುವನು, ಇದಕ್ಕೆ ಸಂಶಯವಿಲ್ಲ. ಈ ಎಲ್ಲವನ್ನು ದೇವರ ಕೃಪೆ ತೋರಿ ಕರುಣಿಸುವನು. ಇದರಂತೆ ನಮ್ಮೆಲ್ಲರನ್ನು ಸಲಹುತ್ತಾನೆ, ಇದರಲ್ಲಿ ಯಾವುದೇ ಅನುಮಾನವು ಬೇಸಲ್ಲವೆಂದು ಕನಕದಾಸರು ಹೇಳ್ತಾರೆ. ಅವನ ಕಡೆ ಕುವೆಂಪು ಹೇಳ್ತಾರೆ, ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ ದೇವರ ಬಗ್ಗೆ. ಇಲ್ಲಿ ಕನಕದಾಸ ಹಾಗೆ ಹೇಳ್ತಿದ್ದಾರೆ.
ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದ ಕೆಂಪಿಟ್ಟವರು ಯಾರು? ಸವಿ ಮಾತಿನ ಅರೆಗಳಿಗೆ ಹೆಸರು ಬರೆದವರು ಯಾರು? ಅವನೇ ಸಲುವನು ಸಲಹುವನು, ಇದಕ್ಕೆ ಸಂಶಯ ಬೇಡ. ಅಂದ್ರೆ ನವಿಲಿಗೆ ಚಿತ್ರ ಬರೆದವರು ಯಾರು? ಆ ಅವಳಕ್ಕೆ ಕೆಂಪು ಬಣ್ಣವನ್ನು ಕೊಟ್ಟವರು ಯಾರು? ಸವಿ ಮಾತಿನ ಅರೆಗಳಿಗೆ ಹೆಸರು ಬಣ್ಣವನ್ನ ಕೊಟ್ಟವರು ಯಾರು? ಅವನೇ ಸಲುವನು, ಅವನೇ ಪರಮಾತ್ಮ ದೇವರು, ಎಲ್ಲರನ್ನೂ ಸಲಹುತ್ತಾನೆ ಅಂತ ಹಲವು ಉದಾಹರಣೆಗಳ ಮೂಲಕ ಕನಕದಾಸ ಈ ಕೀರ್ತನೆಯಲ್ಲಿ ತಿಳಿಸಿದ್ದಾರೆ. ಮುಂದಿನ ಪದ್ಯವನ್ನು ನೋಡೋಣ. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದೀವರಾರು, ಬಲ್ಲಿದನು ಕಾಗಿನೆಲೆಯಾದಿಕೇಶವರಾಯ ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಕನಕದಾಸರು ಈ ಕೊನೆಯ ಚರಣದಲ್ಲಿ ದೇವಕೃಪೆಯ ವಿವರವನ್ನು ಒದಗಿಸಿದ್ದಾರೆ. ಅವ್ರು ಹೇಳಿರುವಂತೆ ಕಪ್ಪೆ ಒಂದು ಕ್ಷುದ್ರ ಚಿಕ್ಕ ಜೀವಿ, ಎಲ್ಲ ಕಲ್ಲಿನ ಸಂಧಿಯಲ್ಲಿ ಹುಟ್ಟಿ ವಟ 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 ಕೊಡ್ತಾ ಬದುಕುತ್ತೆ. ಅದು ನೋಡಿ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದಿಯವರಾರು. ಎಲ್ಲ ಕಲ್ಲಿನ ಸಂಧಿಯಲ್ಲಿ ಹುಟ್ಟಿ ವಟ ವಟ ಕೊಟ್ಟು ತರುವಂತ ಕಪ್ಪೆ ಬದುಕುತ್ತೆ. ಅದಕ್ಕೆ ಅದು ವಾಸಿಸುವ ಸ್ಥಳಕ್ಕೆ ಅದರ ಪಾಲಿನ ಆಹಾರವನ್ನ ದೇವರು ಒದಗಿಸ್ತಾನಲ್ವಾ, ಅದನ್ನೇ ಹೇಳ್ತೀರ. ಅದರಂತೆ ಬಲ್ಲಿದನು ಕಾಗಿನೆಲೆಯಾದಿಕೇಶವರಾಯ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅದರಂತೆಯೇ ಸರ್ವಜ್ಞನಾದ ಎಲ್ಲವನ್ನು ಬಲ್ಲ ದೇವನಾದ ಕಾಗಿನೆಲೆ ಆದಿಕೇಶವರಾಯ ಸ್ವಾಮಿ ಎಲ್ಲರ ಕಷ್ಟಗಳನ್ನು ದೂರ ಮಾಡಿ ಸುಖಿಯಾಗಿಸ್ತಾನೆ, ಕಾಪಾಡ್ತಾನೆ, ಇದರಲ್ಲಿ ಸಂಶಯವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ನೋಡಿ, ದೇವರ ಕೃಪೆಯಿಂದಲೇ ಜಗತ್ತಿನ ಎಲ್ಲಾ ಕಾರ್ಯಗಳು ನೆರವೇರುವುದು. ಹೀಗಾಗಿ ಕಷ್ಟ ಬಂದಾಗ ಧೈರ್ಯಗೆಡುವ ಅಗತ್ಯವಿಲ್ಲ. ದೇವರು ಎಲ್ಲರನ್ನೂ ಸಲಹುತ್ತಾನೆ, ಅದೇ ಅವನ ಕಾಯಕ ಎಂಬ ಸಂಗತಿಯನ್ನು ಕನಕದಾಸರು ಹಲವು ಉದಾಹರಣೆಗಳ ಮೂಲಕ ಈ ಕೀರ್ತನೆಯಲ್ಲಿ ನಿರೂಪಿಸಿದ್ದಾರೆ. ಪ್ರಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಬಂಧುಗಳೇ, ಇಲ್ಲಿಗೆ ಪದ್ಯವನ್ನು ಮುಗಿಸ್ತೇನೆ. ಈ ಹಾಡನ್ನ ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.